ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಬೆಳಗಾವಿ ಜಿಲ್ಲೆಯ ಗೋಕಾಕ್ ಇದೆಯಲ್ಲ, ಬಹಳ ವರ್ಷಗಳಿಂದ ಹಿಂದುಳಿದ ಪ್ರದೇಶ ಆಗಿತ್ತು ಆವಾಗ. ಪಕ್ಕದಲ್ಲೇ ಘಟಪ್ರಭಾ ನದಿ ಹರಿತಿದ್ರೂ ಆ ಊರಿನ ದಾರಿದ್ರ್ಯಕ್ಕೇನು ಸುಲಭ ಆಗಿರಲಿಲ್ಲ, ನಿವಾರಣೆ ಆಗಲೇ ಇಲ್ಲ. ಕ್ಷಯರೋಗ ಒಂದು ದೊಡ್ಡ ಪಿಡುಗಾಗಿತ್ತು ಆವಾಗ. ಆ ಸಮಯದಲ್ಲಿ ಬಂದವರು ಡಾಕ್ಟರ್ GS Kokatnur ಅನ್ನೋರು, ಅಮೇರಿಕೆಯಲ್ಲಿ ಶಸ್ತ್ರಚಿಕಿತ್ಸೆಯಲ್ಲಿ ಪರಿಣಿತಿ ಪಡೆದಂಥವ್ರು, ದೊಡ್ಡ ಖ್ಯಾತಿ ಪಡೆದಂಥವ್ರು. ಅವರು ಗೋಕಾಕದ ಘಟಪ್ರಭಾ ನದಿ ದಂಡೆ ಮೇಲೆ ಸೇವೆ ಸಲ್ಲಿಸಬೇಕು ಅಂತ ಬಂದು ಕರ್ನಾಟಕ ಹೆಲ್ತ್ ಇನ್ಸ್ಟಿಟ್ಯೂಟ್ ಅನ್ನೋ ಸಂಸ್ಥೆಯನ್ನು 1929ರಲ್ಲಿ ಹುಟ್ಟಾಕಿದರು. ಬಾಲ್ಯದಿಂದಲೂ ಈ ಪ್ರದೇಶ ಹಿಂದುಳಿದಿದ್ದರಿಂದ ಆ ಸಂಕಟ ಕಂಡು ಕೊಕಟ್ನೂರವರಿಗೆ ಇದು ಬರೀ ಆರೋಗ್ಯ ಕೇಂದ್ರ ಆಗದೆ ಅವ್ರ ಕರ್ಮಭೂಮಿ ಆಯ್ತು. ಅವ್ರೇನು ಮಾಡಿದರು, ಸಂಸ್ಥೆ ನಡೀಬೇಕಲ್ವ, ತಮ್ಮಂತೆ ಸಮಾನ ಮನಸ್ಕರಾದ ವೈದ್ಯರನ್ನ ಕಾರ್ಯಕ್ಷೇತ್ರಕ್ಕೆ ಕೇಳ್ಕೊಂಡು ಬಂದರು. ಆಗ ಬಂದವರು ನಾಸು ಹರ್ಡಿಕರ್ ಅವರು. ಆಗಾಗಲೇ ಸಮಾಜ ಕಾರ್ಯದಿಂದ ಪ್ರಖರ ದೇಶಪ್ರೇಮದಿಂದ ಜನಮನವನ್ನು ಗೆದ್ದಂಥ ಹರ್ಡಿಕರ್ ಅವರು ತಮ್ಮ ಸೇವೆಯನ್ನು ಗೋಕಾಕ್ ತಾಲೂಕಿನ ಜಿಲ್ಲೆಗೆ ವಿಸ್ತಾರ ಮಾಡಿದರು. ನಂತರ 1948ನೇ ಇಸ್ವಿಯಲ್ಲಿ ಈ ಸಂಸ್ಥೆಯನ್ನು ಸೇರಿದಂಥ ವೈದ್ಯರು, MK ವೈದ್ಯ ಅಂತ ಅವರ ಹೆಸರು, ಅವರು ತೀರ್ಕೊಳ್ಳುವವರೆಗೂ ಅಂದರೆ 1993ರವರೆಗೆ ತಪಸ್ಸಿನ ಹಾಗೆ ಆ ಸಂಸ್ಥೆಯನ್ನು ಬೆಳೆಸಿದರು. ಅವರ ಕಾಲದ ಸಂಸ್ಥೆ ವಿಶಾಲವಾಗಿ ಹರಡಿತು. ಇವತ್ತೇನಾದರೂ ಆ ಬೃಹತ್ ಆಧುನಿಕ ಸಂಸ್ಥೆ ನೋಡಿದಾಗ ಅವರೇ ಅದರ ಶಿಲ್ಪಿಗಳು ಅಂದರೆ ಆಶ್ಚರ್ಯ ಏನಲ್ಲ. ಸ್ವಾತಂತ್ರ್ಯದ ನಂತರ, ಅದರಲ್ಲೂ 51ನೇ ಇಸ್ವಿಯ ನಂತರ ತ್ರಿವಿಕ್ರಮನ್ ಹಾಗೆ ಸಂಸ್ಥೆ ಬೆಳೀತು. ಆಗ ಮುಂಬೈ ಸರ್ಕಾರದಿಂದ 146 ಎಕರೆ ಜಮೀನು ಪಡೆದು ನರ್ಸ್ಗಳ ತರಬೇತಿ, ಕ್ಷಯರೋಗ ನಿವಾರಣಾ ಘಟಕ, ಪ್ರಾಥಮಿಕ ಶಿಕ್ಷಣ, ಮಹಿಳೆಯರ ಉದ್ಯೋಗ, ಏನು ಒಂದೇ ಎರಡು ಎಲ್ಲ ಸ್ಥಾಪನೆ ಮಾಡಿ ಸಾರ್ವಜನಿಕ ಸೇವೆಗೆ ಒಂದು ಹೊಸ ಅಧ್ಯಾಯ ಬರೆದಂಗಾಗಿತ್ತು. ಯಾಕೆ ಇದನ್ನು ಹೇಳಬೇಕಾಯ್ತು ಅಂತ ಒಂದು ಮಾತು ಹೇಳಬೇಕು. ಡಾಕ್ಟರ್ ವೈದ್ಯರವರ ಮಾನವೀಯತೆ ಅಸಾಮಾನ್ಯವಾದದ್ದು ಅಂತ. ಅವ್ರ ಕಡೆ ಬರುವಂಥ ಯಾವುದೇ ರೋಗಿ ಒಂದು ಗಿರಾಕಿ ಅಲ್ಲ. ಇವತ್ತಿನ ಕಲ್ಪನೆ ಮಾಡ್ಕೊಳ್ಳಿ, ಹಾಸ್ಪಿಟ್ಲಲ್ಲಿ ಕ್ಲೈಂಟ್ ಅಂತ ಕರಿತೀವಿ, ಗಿರಾಕಿ ಅದು. ಅವರಿಗೆ ಗಿರಾಕಿ ಅಲ್ಲ, ಇವರಿಗೆ ಸೇವೆಯ ಅವಕಾಶ ಕೊಡುವಂಥ ಉಪಕಾರಿ ಅವನು ಅಂತ ಹೇಳ್ತಾ ಇದ್ರು. ನನಗೆ ಅವಕಾಶ ಕೊಟ್ಟಿದ್ದಾನಲ್ಪ ಸೇವೆ ಮಾಡೋದಕ್ಕೆ. ಆ ರೋಗಿ ಬಗ್ಗೆ ಅವ್ರಿಗೆ ವಹಿಸ್ತಿದ್ದಂಥ ಕಾಳಜಿ ಮಾತ್ರ ಅನನ್ಯವಾದಂಥದ್ದು. ಆಸ್ಪತ್ರೆಯಲ್ಲೂ ಒಂಚೂರು ಹೆಚ್ಚು ಕಡಿಮೆ ಆದರೆ ಸಾಕು, ತಮ್ಮ ವೈಯಕ್ತಿಕ ಸೋಲು ಅನ್ಕೋಬೇಕು ಅವರು. ಆ ಥರ ಪ್ರಸಂಗ. ದೊಡ್ಡವರು ಬಂದಾಗ 2 ದಿವಸ ಬೇರೆ ಕಡೆ ಮುಂಬೈಗೆ ಹೋಗಿದ್ದಾರೆ ಇವರು, ಬೇರೆ ವ್ಯವಸ್ಥೆ ಮಾಡಿ ಹೋಗಿದ್ದಾರೆ. ಬರೋದ್ರೊಳಗೆ ಯಾರ್ದೋ ಒಬ್ಬರು ಆರೋಗ್ಯ ಕುಸಿದು ಅವ್ರು ಮೃತರಾದರು. ಅಂದ್ಕೊಂಡ್ರು, ಛೇ ತಾನು ಇರಬೇಕಾಗಿತ್ತು, ನಾನು ಇರಬೇಕಾಗಿತ್ತು, ನನ್ನೇನು ತಪ್ಪಾಯಿತು ಅಂತ ಚಡ್ಪಡಿಸಿದ್ರು. ಎಲ್ಲ ವೈದ್ಯರ ಮೇಲೆ ನಂಬಿಕೆ ಅಪಾರವಾಗಿದ್ದರೂ ಕೂಡ ತಾನು ಮಾಡೋ ಕೆಲಸ ಮಾಡಬೇಕು ಅಂತ. ಇನ್ನೊಂದು ಮಾತು ಹೇಳಬೇಕು ಸ್ನೇಹಿತರೆ, ನಿಮ್ಮ ಕಣ್ಣು ಮುಂದೆ ಬರಬೇಕು ಚಿತ್ರ ಅದು. ವೈದ್ಯರು ಒಂದು ಪದ್ಧತಿ ಹಾಕ್ಕೊಂಡಿದ್ರಂತೆ ತಮಗೆ.
ಆಸ್ಪತ್ರೆಯಲ್ಲಿ ಯಾವುದೋ ಬಂದಂಥ ಒಂದು ರೋಗಿ ಯಾವುದೋ ಕಾರಣಕ್ಕೆ ಮೃತರಾದರೆ ವೈದ್ಯರಲ್ಲಿ ಬಂದು ಆ ದೇಹ ಆಸ್ಪತ್ರೆಯನ್ನು ತಗೊಂಡು ಹೋಗೋದಕ್ಕೆ ಮೊದಲು ಒಂದು ಹಾರ ಹಾಕ್ತಿದ್ರಂತೆ. ಹಾರ ಹಾಕಿ ಕೈ ಮುಗಿತಿದ್ರು. ನಾವು ಪ್ರಾಮಾಣಿಕವಾಗಿ ನಿಮ್ಮ ಆರೋಗ್ಯ ಸುಧಾರಣೆಗೆ ಶ್ರಮ ಮಾಡಿದ್ದೇವೆ, ಆದರೆ ಅರಿತೋ ಅರಿದೇನೋ ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಮ್ಮ ಅಂತ ಬೇಡ್ಕೋಬೇಕಂತೀರಿ. ಇದು ನೋಡಿ ಎಂಥ ವಿಚಿತ್ರ ಅನಿಸುತ್ತೆ. ಈ ಘಟನೆ ನಾನು ಹೇಳಿದವರು ನನಗೆ ಅತ್ಯಂತ ಹಿರಿಯರು, ಪೂಜ್ಯರಾದಂಥ ಶ್ರೀ PR ಮುಂಡೇವಾಡಿಯವರು. ಇವತ್ತಿನ ದಿವಸದಲ್ಲಿ ರೋಗಿಗೆ ಗೊತ್ತಾಗದ ಹಾಗೆ ಅವನ ದೇಹದ ಅಂಗಗಳನ್ನ ಕಿತ್ಕೊಳ್ಳುವಂಥ ವೈದ್ಯರಿದ್ದಾರೆ. ಅವರು ಯಮರಾಜ ಸಹೋದರ ಅಂತ ಕರೀತಾರೆ. ಯಮರಾಜ ಬರೀ ಪ್ರಾಣ ಮಾತ್ರ ತಗೋತಾನಂತೆ, ಇವರು ಯಮರಾಜ ಸಹೋದರ ಪ್ರಾಣವನ್ನು ತಗೋತಾನೆ, ದುಡ್ಡು ತಗೋತಾನೆ ಅಂತ. ಇಂಥ ಹಲವಾರು ವೈದ್ಯ ವ್ಯಾಪಾರಿಗಳನ್ನು ಕಂಡಾಗ ಡಾಕ್ಟರ್ ವೈದ್ಯರಂಥವ್ರು ದೇವತೆಗಳು ಹೆಂಗೆ ಕಾಣಿಸುತ್ತಾರಲ್ಲ. ಒಂದೇ ಪ್ರಾರ್ಥನೆ, ಅಂಥ ವೈದ್ಯರ ಗುಣ ನಮ್ಮ ಬೇರೆ ವೈದ್ಯರಲ್ಲೂ ಸ್ವಲ್ಪ ಬರಲಿ, ಅಂಥವರ ಸಂತತಿ ಸಾವಿರ ಆಗಲಿ ಅಂತ ಬೇಡ್ಕೋಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ PES ಸಂಸ್ಥೆ ಸೇರಲು 82963176 3ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ PES ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalu baa belake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.